ಹಲೋ ಫ್ರೆಂಡ್ಸ್, ಶೆಟ್ಟಿಸ್ ಕಿಚನ್ಗೆ ಸ್ವಾಗತ. ನಾನು ತುಂಬ ದಿನಗಳಿಂದ ವೀಡಿಯೋ ಹಾಕಲಿಕ್ಕಾಗಲಿಲ್ಲ. ನನ್ನ ಮಗಳ ಮದುವೆ ಇದ್ದ ಕಾರಣ ತುಂಬ ಗಡ್ಬಡಿಯಲ್ಲಿದ್ವಿ, ಹಾಗಾಗಿ ವಿಡಿಯೋ ಹಾಕಲಿಕ್ಕಾಗಲಿಲ್ಲ. ಇವತ್ತೊಂದು ಚಿಕ್ಕದಾದ ವಿಡಿಯೋ ಹಾಕ್ತಾ ಇದ್ದೇನೆ, ಸಿಂಪಲ್ಲಾಗಿರೋದು. ನಾನಿವತ್ತು ಮಾಡ್ತಾ ಇರೋದು ಒಂದೆಲಗ ಅಥವಾ ಬ್ರಾಹ್ಮಿ ಎಲೆನೂ ಅಂತಾರೆ ಅದಕ್ಕೆ, ಅದರ ದೋಸೆಯನ್ನು ಮಾಡ್ತಾ ಇದ್ದೇನೆ. ನಾನಿವತ್ತು ಒಂದು ಲೋಟ ಆಗೋಷ್ಟು ದೋಸೆ ಅಕ್ಕಿನ ರಾತ್ರಿಯೇ ನೆನೆಸಿ ಇಟ್ಕೊಂಡಿದ್ದೇನೆ. ಬೆಳಿಗ್ಗೆ ಎದ್ದೋದರೂ ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕಾಯಿ ತುರಿ ಹಾಗೂ ಒಂದು ಹಿಡಿ ಆಗುವಷ್ಟು ಒಂದೆಲಗದ ಎಲೆಗಳನ್ನು ಚೆನ್ನಾಗಿ ತೊಳೆದು ಅದನ್ನು ಕೂಡ ಅದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ಇಷ್ಟಕ್ಕಿ ಹಾಕ್ಕೊಂಡ್ರೆ ನಾವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದೋಸೆ ಹಾಕ್ಬೋದು. ಸೇಮ್ ನೀರು ದೋಸೆ ಥರನೇ ಹಾಕ್ಕೊಳ್ಳೋದು ಅದು. ಒಂದು ಐದಾರು ಜನ ಇದ್ದವರಿಗೂ ಸಾಕಾಗ್ತದೆ ಅದು. ಸಿಂಪಲ್ ಆಗಿರುವಂಥ ರುಚಿಕರವಾದಂಥ ದೋಸೆ ಇದು. ಇದು ನೋಡಿ, ಈಗ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೇನೆ ನಾನು. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ತೇನೆ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನೀರು ದೋಸೆ ಅದಕ್ಕೆ ಮಾಡ್ಕೋಬೇಕು ಇದನ್ನು. ಇದಕ್ಕೆ ನೀವು ಸ್ವಲ್ಪ ಜೀರಿಗೆ ಬೇಕಾದರೂ ಮಿಕ್ಸಿ ಮಾಡ್ಕೊಳ್ಳುವಾಗ ಸೇರಿಸ್ಕೋಬೋದು. ನಾನು ಜೀರಿಗೆ ಸೇರಿಸಲಿಲ್ಲ. ನಾನೀಗ ಬಾಣಲೆ ಇಟ್ಟಿದ್ದೇನೆ, ಬಾಣಲೆ ಕಾದಿದೆ, ದೋಸೆ ಹಾಕ್ಕೊಳ್ತಾ ಇದ್ದೇನೆ ಒಂದೊಂದಾಗಿ. ನೋಡಿ, ಇಷ್ಟು ತೆಳುವಾಗಿ ದೋಸೆ ಹಾಕ್ಕೋಬೇಕಿದು. ನಾನಿಲ್ಲಿ ನಾನ್ಸ್ಟಿಕ್ ತವ ಉಪಯೋಗಿಸಿದ್ದೇನೆ, ಹಾಗಾಗಿ ನಾನು ಎಣ್ಣೆ ಹಾಕ್ಕೊಳ್ತಾ ಇಲ್ಲ. ನೀವು ಕಬ್ಬಿಣದ ತವ ಉಪಯೋಗಿಸೋದಿದ್ದರೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕಾಗ್ತದೆ ತವಕ್ಕೆ. ಇದು ಬೇಯಲಿಕ್ಕೆ ಒಂದೇ ನಿಮಿಷ ಸಾಕು. ಇದು ಒಂದೇ ಕಡೆ ಬೇಯಿಸ್ಕೊಂಡ್ರೆ ಆಗ್ ಆಗ್ತದೆ. ಇದು ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ, ಕಲರ್ಫುಲ್ಲಾದ ಒಂದೆಲ ದೋಸೆ ರೆಡಿಯಾಗಿದೆ ನೋಡಿ ಇಲ್ಲಿ. ನಿಮಗೆ ದಿವಸ ಒಂದೇ ರೀತಿ ದೋಸೆ ತಿಂದು ಬೇಜಾರಾಗಿದ್ದರೆ ಈ ಥರ ದೋಸೆ ಮಾಡ್ಕೋಬೋದು. ಒಂದೆಲದ ಎಲೆಗಳಂತೂ ಎಲ್ಲರೂ ಹೆಚ್ಚಾಗಿ ಎಲ್ಲರ ಮನೆ ಹಿತ್ತಲಲ್ಲೂ ಇರ್ತದೆ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಕಲರ್ಫುಲ್ ಆಗಿದೆ. ಇದು ನೀವು ಶುಂಠಿ ಚಟ್ನಿ, ಕಾಯಿ ಚಟ್ನಿ ಅಥವಾ ಸಾಂಬಾರು ಜೊತೆಯೂ ತಿನ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. Bye friends.
මනහාරී සුකුමාලි නුඹ තමා මැණිකේ මගේ හිතේ.